ನಮ್ಗೊಂದ್ ಸ್ವಲ್ಪ ನಾಯಿ ದೋಷ ಐತ್ರಿ. ಎಲ್ಲಿ ಹೋದಲ್ಲೆಲ್ಲ ನಾಯಿ ದೋಷ. ನಾವು ಶಾಲೆಗೆ ನಾಟಕ ಕಲ್ಸಕ್ ಹೋಗಿದ್ದೆ. ಹೆಂಗಿಲ್ಲ ಮೇನ್ ರಸ್ತೆದಿಂದ ಒಳಗೆ ನಡ್ಕೋತ ಹೋಗ್ಬೇಕಿತ್ತು. ನಡ್ಕೊಂತ ಹೋದೆ, ಕಾಲ್ ನೋವು ಬೇರೆ, ಮೀಟ್ಕೊಂತ ಮೀಟ್ಕೊಂತ ಹೋದೆ. ಅಲ್ಲಿ ಹೋಗಿ ಸುಸ್ತಾಗಿ ಓಶಪ್ಪ ಅಂತ ಕುಂತೆ. ಅಲ್ಲಿ ಮಕ್ಳು ಭಾಳ ಶಾನೆ, ಯಾರಾದ್ರೂ ಸುಸ್ತಾಗಿ ಹೋಗಿ ಕುಂದ್ರೆ ಕಾಲು ಇಸ್ಕೋದು ಕೈ ಇಸ್ಕೋದು ಮಾಡ್ತಿದ್ರು ಅವ್ರು. ನಾನು ಹೋಗಿ ಕುಂತೆ ಕುರ್ಚಿ ಮ್ಯಾಗ 5 ಜನ ಎದ್ದು ಬಂದ್ರು. ಒಬ್ಬ ಹೇಳ್ತಾನೆ, ಏ ಬಸ್ಸ ಸರ್ ಬಲಗಾಲ್ ನೀ ಇಚ್ಚುಕು ಎಡಗಾಲ್ ನಾ ಇಚ್ಚಕ್ತೀನಿ ಅಂದ. ಇನ್ನೊಬ್ಬ ಏ ನಿಂಗ್ಯಾ ನೀ ಬಲಗೈ ಇಚ್ಚುಕು ನಾ ಎಡಗೈ ಇಚ್ಚಕ್ತೀನಿ ಅಂದ. ಇವ್ರು 4 ಜನ ಹಂಚ್ಕೊಂಡಾರ, ಇನ್ನೊಬ್ಬ ಸುಮ್ಮನೆ ಬೇಕಲ್ಲ, 4 ಜನ ಕೈಕಾಲು ಚಿಕ್ಕರ್ ಮಕ್ಕಳ ಅಂದ. ಇವ್ರು ಶಿಟ್ ಬಂದ್ಬಿಡ್ತು, ನೀ ಏನ್ ಮಾಡ್ತೀವ ಮಗನ ಅಂದ್ರು. ನೀವು 4 ಜನ ಕೈಕಾಲು ಚಿಕ್ರಿ, ನಾ ಸರ್ ಕುತ್ತಿಗೆ ಚಿಕ್ತಾನೆ ಅಂದ. ನಾ ಅಂದೆ, ಲೇ ನಾಟಕ ಕಲಿಸ್ಲೇ ಬೇಡ ಅಲ್ಲೇ ಅಂದೆ. ಕುತ್ತಿಗೆ ಇಚ್ಕೋದಂದ್ರೆ ಇಲ್ಲ ಅಲ್ರಿ ಸರ್, ಇಲ್ಲಿ ಇಚ್ಚಕ್ತಾನಂದ. ಹಾ ಇಚ್ಚಕಪ್ಪ ಅಂದೆ. ಹಿಚಕಾಕತ್ತಿದ ನೀರ್ ಅಡಿಕೆ ನೀರ್ ತಗೊಂಡ್ ಬರೋಗ್ಲೇ ಅಂದೆ. ಬೊಮ್ಮತ್ ಮನೆಗೆ ಓಡೋದ್ರಿ. ಮನೆಗೆ ಓಡಿ ಮಜ್ಜಿಗೆ ತಗೊಂಡ್ ಬಂದ್ಬಿಟ್ಟ. ಕೆಟ್ಟ ಬಿಸಿಲ ಮಜ್ಜಿಗೆ ತಂದ್ರೆ ಕೇಳಿರೆ ಗಳ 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 ಕುಡಿದೆ. ಹಬ್ಬ ಸಮಾಧಾನ ಅಂತ ನೋಡ್ತಾನೆ, ದೊಡ್ಡ ಕಂಜೂಸ್ ಹುಡುಗ ಅವ. ಅವ್ರ ಮನ್ಯಾಗ ಒಂದ್ ಚರಿಗೆ ನೀರ್ ಕುಡಿದ್ರ ಒಂದ್ ಚರಿಗೆ ಮಜ್ಜಿಗೆ ತಂದಾನ. ಡೌಟ್ ಬಂದಾನ, ಬಾರ್ಲೇ ಇಲ್ಲ ಅಂದೆ. ಬಂದ, ಅಲ್ಲೇ ನಿಮ್ಮ ಮನ್ಯಾಗ ಒಂದ್ ಚರಿಗೆ ನೀರ್ ಕುಡಿದ್ರ ಒಂದ್ ಚರಿಗೆ ಮಜ್ಜಿಗೆ ಹೆಂಗ್ ಕೊಟ್ರು ಅಂದೆ. ಸರ ಕುಡಿದ್ರಿಲ್ಲ ನೀವು ಅಂದ. ಏ ಕುಡಿದ್ನಪ್ಪ ಅಂದ. ಹೆಂಗಿದ್ದು ಸರ್ ಮಜ್ಜಿಗೆ? ಏ ಮಸ್ತ್ ಇದ್ದು ನನ್. ನಮ್ಮೂರಿ ಸರ್ ಮಜ್ಜಿಗೆ ಅಂದ. ಒಂದ್ ಮನೆ ಆಗ್ಬಿಡ್ತು ನನಗೆ. ಲೇ ನಿಮ್ಮೂನ ಹೌದು, ನಿಮ್ಮ ಅವ್ವ ಹೆಂಗ್ ಕೊಟ್ಲು ಅಂದೆ. ಕುಡಿದ್ರಿಲ್ಲ ಅಂದ. ಕುಡಿದ್ನಪ್ಪ. ಹೆಂಗಿದ್ರಿ? ಮಸ್ತ್ ಇದ್ದ. ನಮ್ಮೂರಿ ಅಂದ. ಅಸಹ್ಯ ಬರ್ತದೆ. ಹೇ ನಿಮ್ಮೂನ ಹೌದು, ನಿಮ್ಮ ಅವ್ವ ಹೆಂಗ್ ಕೊಟ್ಲು ಅಂದೆ. ಸರ ನಮ್ಮ ಚಿಕ್ಕಮ್ಮ ಕೊಡಕಂತ ಕಟ್ಟಿ ಮ್ಯಾಗ ತೆಗೆದಿಟ್ಟಿದ್ರೆ ನಮ್ಮ ನಾಯಿ ಬಾಯಿ ಹಾಕ್ಬಿಟ್ಟಿದ್ರಿ ಸರ. ಚೆಲ್ಲಾಕತ್ತಿದ್ದ ನಮ್ಮ ಅವ್ವ ಬ್ಯಾಡ್ತಾರ ಬೇ, ನಮ್ಮ ಸರ್ ಕೊಡ್ತಾರ ಅಂತ ತಗೊಂಡ್ ಬನ್ನಿ ಅಂದ. ಸಿಟ್ಟು ಬಂದ್ಬಿಡ್ತಂಗ್ಲೇ, ನಾಯಿ ಕುಡಿದ್ ಮಜ್ಜಿಗೆ ಕುಡಿಸ್ದೆ ಮಗನ ಅಂದನು. ಚರ್ಗಿ ಬೀಸಿ ಹೋಗ್ಯಾತಿದ್ದ. ಸರ್ ಒಗಿಬ್ಯಾಡ್ರಿ ಅಂದ. ಯಾಕಲೇ ಅಂದೆ. ಒಗಿಬ್ಯಾಡ್ರಿ, ಸಂಡಸ್ ಹೋಗಕ್ಕ ಅದೊಂದ ಚರಿಗೆ ನಮ್ಮ ಮನ್ಯಾಗ ಅಂದ. ಒಂದು ತಿಂಗಳ ನಾಟಕ ಕಲಿಸಿದೆ, ಊರಾಗ ಒಂದ್ ಚರಿಗೆ ನೀರ್ ಕುಡಿಲಿಲ್ಲ ನಾನು. ಏನು ಗೊತ್ತಿಲ್ಲ, ಹಿಂಗ್ ಬಂದೆ ಗಾಂಧಿನಗರದಾಗ ಹೊಂಟಿದ್ದೆ, ಒಂದ್ ನಾಯಿ ವಾವ್ ಅಂತ ಒದ್ರಾಕತ್ತು. ಯಾಕ್ರಿ ಹಿಂಗ್ಯಾಕ್ ಹೋದ್ರತ್ತ ಒಂದೆ. ನಮ್ ದೇಶಪಾಂಡೆ ಸರ್ ಇದ್ರು. ಯಾಕ್ರಿ ಸರ್ ಹಿಂಗ್ಯಾಕ್ ಹೋದ್ರತ್ತ ಒಂದೆ. ಏ ಹಂಗ ಹೋದಿರ್ತಿರ್ತಾವ ಬರ್ರಿ ಅಂದ್ರು. ಮುಂದ್ ಹೊಂಟಿದ್ದಿ ಮತ್ತೆ ಒದ್ರಾಕತ್ತು. ಯಾಕ್ರಿ ಸರ್ ಹಿಂಗ್ಯಾಕ್ ಹೋದ್ರತ್ತ ಒಂದೆ. ಇಲ್ಲ ಹೇಳ್ರಿ, ಒಂದೂರ್ ನಾಯಿ ಕಂಡ್ರೆ ಒಂದೂರ್ ನಾಯಿ ಆಗೋದಿಲ್ಲ, ಸುಮ್ಮನೆ ಬರ್ರಿ ಅಂದ್ರು. ಮನೆ ಕರ್ಕೊಂಡು ಪ್ಲೇಟ್ನಾಗ ಉಪ್ಪಿಟ್ಟು ಹಾಕೊಟ್ರೆ ತಿನ್ಬೇಕಂತ ಹಿಂಗ ಕೈಯತ್ತ, ಇವ್ರ ಮನ್ಯಾಗ ಗುರ್ರ ಅನ್ನಕತ್. ಯಾಕ್ರಿ ಸರ್ ಹಿಂಗ್ಯಾಕ ಅನ್ನತೈತಿ ಅಂದೆ. ಇಲ್ಲ ಹೇಳ್ರಿ, ಅದ್ರ ಪ್ಲೇಟ್ನಾಗ ತಿಂದ್ರೆ ಅದಕ್ಕೆ ಸೆಟ್ ಬರ್ತತಿ ಅಂದ್ರು. ಎಲ್ಲಿ ಹೋದಲ್ಲೆಲ್ಲ ನಾಯಿ ದೋಷ. ಈ ರೀತಿ ಹಾಸ್ಯಗಳನ್ನ ಜೋಕುಗಳನ್ನ ನೋಡ್ತೀವಿ ಬಂಧುಗಳೇ. ನಾವೇನ್ ತಿಳ್ಕೊಂಡಿದ್ರೆ ಬರೀ ಮನುಷ್ಯರಷ್ಟ ಮಾತಾಡ್ತೀವಿ, ಮನುಷ್ಯರಷ್ಟ ಹಾಡು ಹೇಳ್ತೇವಿ, ಮನುಷ್ಯರಷ್ಟ ಪ್ರೀತಿ ಮಾಡ್ತೀವಿ ಅಂತ ತಿಳ್ಕೊಂಡೇವಿ. ನಮ್ಮ ಮನೆಯೊಳಗ 3 ಪ್ರಾಣಿಗಳದಾವು. ಆಕಳ ಕರು ಕನ್ನಡ ಮಾತಾಡ್ತಾವ, ಎಮ್ಮೆ ಕೋಣ ಇಂಗ್ಲಿಷ್ ಮಾತಾಡ್ತಾವ, ಗಂಡ ಬೇಕು ಹೆಣ್ಣು ಬೇಕು ಹಿಂದಿ ಮಾತಾಡ್ತಾವ. ನಿಮ್ಮ ಮನೇನು ಮಾತಾಡ್ತಾವ, ನಿಮಗೆ ಗೊತ್ತಿಲ್ಲ. ನಾ ಮಾತಾಡಿಂದ ನಮ್ಮ ಮನೆಯಾಗೂ ಮಾತಾಡ್ತಾವ ಅಂತೀರಿ ನೀವು. ನಮ್ಮ ಮನೆಯೊಳಗ ಆಕಳ ಕರು ಕನ್ನಡ ಹೆಂಗ್ ಮಾತಾಡ್ತಾವ ಅಂದ್ರೆ ಕರು ಹೇಳ್ತೈತೆ ಅಮ್ಮ ಅಂತತಿ, ಆಕಳ ಬಾ ಅಂತ ಹೇಳ್ತೈತೆ. ಅವು ತಮ್ಮ ಭಾಷೆಗಳಿಗೆ ಹೆಂಗ್ ಮಾತಾಡ್ತಾವ ಅಂದ್ರೆ ಕರು ಹೇಳ್ತೈತೆ, ಮಾ ಅಮ್ಮ ಆಕಳ ಹೇಳ್ತತಿ ಬಾ ಬಾ ಅಮ್ಮ ಬಾ ಅಮ್ಮ ಬಾ. ಈ ನಮ್ಮ ಎಮ್ ಇಂಗ್ಲಿಷ್ ರೀ, ಯಾಕಂದ್ರೆ ಹುಟ್ಟೋದಕ್ಕ ಕಾನ್ವೆಂಟಿಗೆ ಹೋಗ್ಬಿಟ್ಟಾವು. ಎಮ್ಮಿ ಹೇಳ್ತತಿ ಹಲೋ ಅಂತತಿ, ಕೋಣ ಹಾಯ್ ಅಂತ ಹೇಳ್ತತಿ. ಅವು ತಮ್ಮ ಭಾಷೆ ಒಳಗೆ ಹೆಂಗ್ ಮಾತಾಡ್ತಂದ್ರೆ ಎಮ್ಮಿ ಹೇಳ್ತತಿ ಹಲೋ ಹಲೋ, ಕೋಣ ಹೇಳ್ತತಿ ಹಲೋ ಹಲೋ. ಇನ್ನು ವಿಶೇಷ ನಮ್ಮ ಬೆಕ್ಕು ರಾಷ್ಟ್ರ ಭಾಷೆ ಹಿಂದಿ ಮಾತಾಡ್ತಾವ. ಹೆಣ್ಣು ಬೇಕಂತತಿ ಮೈ ಆವ್ ಅಂತ ಕೇಳ್ತತಿ, ನಾ ಬರ್ಲಿ ಅಂತ ಕೇಳ್ತತಿ, ಗಂಡ ಬೇಕು ಆವ್ ಅಂತ ಹೇಳ್ತತಿ. ಅವು ತಮ್ಮ ಭಾಷೆ ಒಳಗೆ ಹೆಂಗ್ ಮಾತಾಡ್ತಂದ್ರೆ ಹೆಣ್ಣು ಬೇಕು ಹೇಳ್ತತಿ, ಗಂಡ ಬೇಕು ಹೇಳ್ತತಿ. ಅವ್ ಹೆಂಗ ಪ್ರೀತಿಯಿಂದ ಬಾಳ ಚಂದ ಕಡ್ದಾಡ್ತಾವ್ರಿ ಅವು.
ಸ್ವೀಕರಿಸು ನನ್ನ ಸ್ವಾಮಿ.
ಹಾಡಿನ ಮಧ್ಯೆ ಸ್ವಲ್ಪ ವ್ಯತ್ಯಯ ಉಂಟಾಗಿತ್ತು, ಅದಕ್ಕಾಗಿ ವಿಷಾದಿಸುತ್ತೇವೆ. ವೇದಿಕೆ ಮೇಲೆ ಎಲ್ಲಿ ಹೋಗ್ತೀವಿ ನಮ್ಗೆ ಹಾಡಾಡ್ರಿ ಅಂತಾರೆ. ನಾವು ಹೇಳಿದ್ವಿ ಒಂದ್ಸಾರಿ ನಾಯಿ ದೋಷ ಅಂತ ಹೇಳಿದೆ ನಿಮಗ. ನಮ್ಮ ಸತ್ತಿಗೇರಿ ಒಂದು ಕವನ ಬರೆದಿದ್ರು. ಮಲ್ಲಪ್ಪ ಒಂದು ಕವನ ಬರ್ದನ್ ಓದು ಇದನ್ನಂದ್ರು. ಏ ಮಾಸ್ತರ್ ಬ್ಯಾಡ್ರಿ, ನಗಸಂದ್ರ 10 ನಿಮಿಷ ನಗಸ್ತಾನೆ, ಕವನ ಎಲ್ಲ ಬೇಡ ಅಂದೆ. ಏ ಇಲ್ಲೋ ಬಹಳ ಪ್ರೀತಿಯಿಂದ ಬರ್ದಾನೆ ಓದು ಅಂದ್ರು. ಓದ್ತಾನೆ ಆದ್ರೆ ನೋಡ್ಕೊಂಡು ಓದೋದಿಲ್ಲ ಅಂದೆ. ಏ ನೋಡ್ಕೊಂಡು ಓದ್ಬೇಡ, ನಾ ಸೈಡ್ ಹಿಂಗ್ ಹಿಡ್ಕೊಂಡು ನಿಂತಿರ್ತಾನೆ, ನೀ ಹಿಂಗ ನೋಡಿ ಓದು ಅಂದ್ರು. ಆಯ್ತ್ರಿ ಅಂತೇಳಿ ನಿಂತೆ, ಅವ್ರಲ್ಲಿ ಹಿಡ್ಕೊಂಡು ನಿಂತಿದ್ರು. ನನ್ನ ಕವನದ ಶೀರ್ಷಿಕೆ ನಾಯಿ ಅಂದೆ. ಮುಂದೆ ಕುಂತಾರ ಬೊಗಳು ಅಂದ್ರು. ಅಸಹ್ಯ ಆಗ್ಬಿಡುತ್ತೆ ನನಗೆ. ಈ ವಾರ ಹೆಂಗ್ ಹಿಡ್ಕೊಂಡು ನಿಂತ್ಬಿಟ್ಟ ಪುಣ್ಯಾತ್ಮ. ಆದ್ರೆ ಶುರು ಮಾಡಿದೆ ಬೊಗಳಕ್ಕೆಲ್ಲ ಓದಾಕ. ನನ್ನ ತಾಯಿ ಸಾಕಿದಳೊಂದು ನಾಯಿ, ಸಾಕಿದಳೊಂದು ನಾಯಿ, ಸಾಕಿದಳೊಂದು ನಾಯಿ ಅಂದೆ. ಮುಂದೆ ಕುಂತಾರಲ್ಲ ಬಹಳ ಖುಷಿ ಆಗ್ಬಿಡ್ತ. ವಾ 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 ಅಂದ್ರು. ಮುಂದಿನ ಓದ್ಬೇಕಂತ ಹಿಂಗ ನೋಡ್ತಾನೆ ಮಾದೇವನ್ ಯಾರೋ ಹೇಳ್ಕೊಂಡು ಹೋಗ್ಬಿಟ್ಟಿದ್ರು. ಮುಂದಿನ ಕವನ ಗೊತ್ತಿಲ್ಲ, ಬಿಟ್ರೆ ಅಸಹ್ಯ ಕತಿ, ಬಿಡಬಾರ್ದು ಅಂತ ಸ್ಟೈಲ್ ಮ್ಯಾಗ ತಗೊಂಡೆ. ನನ್ನ ತಾಯಿ ಸಾಕಿದ್ದಳು ಒಂದು ನಾಯಿ, ಸಾಕಿದ್ದಳೊಂದು ನಾಯಿ, ಸಾಕಿದ್ದಳೊಂದು ನಾಯಿ ಅಂದೆ. ಮುಂದೆ ಕುಂತಾರಲ್ಲ ವಾ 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 ವಾ. ಮಸ್ತ್ ಶುರು ಮಾಡಿದೆ. ನನ್ನ ತಾಯಿ ಸಾಕಿದ್ದಳೊಂದು ನಾಯಿ, ಸಾಕಿದ್ದಳೊಂದು ನಾಯಿ, ಸಾಕಿದ್ದಳೊಂದು ನಾಯಿ ಅಂದೆ. ಮುಂದೆ ಕುಂತಾರಲ್ಲ ವಾ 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 ಅಂದ್ರು. ಮಸ್ತ್ ಶುರು ಮಾಡಿದೆ. ನನ್ನ ತಾಯಿ ಸಾಕಿದ್ದಳೊಂದು ನಾಯಿ, ಸಾಕಿದ್ದಳೊಂದು ನಾಯಿ, ಸಾಕಿದ್ದಳೊಂದು. ಮುಂದೆ ಕುಂತಾರಲ್ಲ ಬ್ಯಾಸರಾಗಿತ್ತು ಅವ್ರಿಗೆ. ಹಗಲೆಲ್ಲ ಇದನ್ನೇ ಹೇಳೋದು ಕೇಳಿ ಬ್ಯಾಸರಾಗಿತ್ತು. ಅವ್ರು ಶುರು ಮಾಡಿದ್ರು ವಾ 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 ವಾ. ಅದ್ರಾಗ ಮುಂದೆ ಕುಂತ ಮೇಲೆ ಹ್ಯಾಚ ಹ್ಯಾಚ.
ಇಷ್ಟಾದ್ರೂ ಬಿಡ್ಲಿಲ್ಲ, ನಾ ಮತ್ತೆ ಶುರು ಮಾಡಿದೆ. ನನ್ನ ತಾಯಿ ಏನು ಮಾಡಿದ ಎದ್ದು ನಿಂತ, ಏ ಹುಚ್ಚ ಮಗನಂದ. ಏ ಯಾಕ್ರಿ ಅಂದೆ. ಲೇ ನಿಮ್ಮ ಅವ್ವ ಸಾಕಿರ್ ಸಾಕಳ ಅದನ್ನ ಯಾಕೆ ತಂದು ಸ್ಟೇಜ್ ಮೇಲೆ ಬಿಟ್ಟಾಳಲೆ ಅಂದ. ಆವತ್ತಿಂದ ಹಾಡಕ್ ಹೋಗಿಲ್ರಿ.